ಕಳೆದ ಆಗಸ್ಟ್ ತಿಂಗಳಿನಲ್ಲಿ ಜಿಲ್ಲೆಯಲ್ಲಿ ಸಂಭವಿಸಿದ ಪ್ರಕೃತಿ ವಿಕೋಪದಲ್ಲಿ ಸಂಕಷ್ಟಕ್ಕೆ ಸಿಲುಕಿರುವ ಆಯ್ದ 112 ಸಂತ್ರಸ್ತರಿಗೆ Popular Front of India Kodagu ಜಿಲ್ಲಾ ಘಟಕದ ವತಿಯಿಂದ ಒಟ್ಟು 7.50 ಲಕ್ಷ ರೂಪಾಯಿಗಳ ಪರಿಹಾರವನ್ನು ವಿತರಿಸಲಾಯಿತು. ಈ ಸಂದರ್ಭ ಮಾತನಾಡಿದ ಪಿಎಫ್ಐ ರಾಜ್ಯಾಧ್ಯಕ್ಷ ಮಹಮ್ಮದ್ ಶಾಕಿಫ್, ಬದುಕು ಶಾಶ್ವತವಲ್ಲ ಎಂಬ ಅರಿವು ಪ್ರತಿಯೊಬ್ಬರಿಗೂ ಇದ್ದರೂ ಸಹ ಪಕ್ಷ, ಜಾತಿ, ಧರ್ಮದ ಸಂಘರ್ಷ ನಡೆಯುತ್ತಿದೆ. ಇದನ್ನು ಬದಿಗಿಟ್ಟು ಮಾನವೀಯ ನೆಲೆಗಟ್ಟಿನಲ್ಲಿ ಪರಸ್ಪರ ಸಹಕಾರ ನೀಡಬೇಕೆಂದು ಕರೆ ನೀಡಿದರು.
ಕಳೆದ ಆಗಸ್ಟ್ ತಿಂಗಳಿನಲ್ಲಿ ಜಿಲ್ಲೆಯಲ್ಲಿ ಸಂಭವಿಸಿದ ಪ್ರಕೃತಿ ವಿಕೋಪದಲ್ಲಿ ಸಂಕಷ್ಟಕ್ಕೆ ಸಿಲುಕಿರುವ ಆಯ್ದ 112 ಸಂತ್ರಸ್ತರಿಗೆ Popular Front of India Kodagu ಜಿಲ್ಲಾ ಘಟಕದ ವತಿಯಿಂದ ಒಟ್ಟು 7.50 ಲಕ್ಷ ರೂಪಾಯಿಗಳ ಪರಿಹಾರವನ್ನು ವಿತರಿಸಲಾಯಿತು. ಮಡಿಕೇರಿಯ ಕೂರ್ಗ್ ಕಮ್ಯುನಿಟಿ ಹಾಲ್ನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪಿಎಫ್ಐ ಸಂಘಟನೆಯಿಂದ ತೆರೆಯಲಾಗಿದ್ದ 2 ಪರಿಹಾರ ಕೇಂದ್ರಗಳಲ್ಲಿ ಆಶ್ರಯ ಪಡೆದಿದ್ದ ಸಂತ್ರಸ್ತರಿಗೆ ನೆರವಿನ ಹಸ್ತ ಚಾಚಲಾಯಿತು. ಪ್ರಕೃತಿ ವಿಕೋಪದಲ್ಲಿ ಸಂತ್ರಸ್ತರಾದ ಮಾದಾಪುರದ ಖೈರುನ್ನಿಸಾ ಅವರಿಗೆ 8 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಮನೆ ನಿರ್ಮಿಸಿಕೊಡಲಾಗ್ತಾ ಇದ್ದು, ಈ ಮನೆಯ ನಕ್ಷೆಯನ್ನ ಪಿಎಫ್ಐ ರಾಜ್ಯಾಧ್ಯಕ್ಷ ಮಹಮ್ಮದ್ ಶಾಕೀಫ್ ಬಿಡುಗಡೆ ಮಾಡಿದ್ರು.
ಕೇಳ್ಕೊಳ್ತಿದ್ದೇವೆ.
ಬಳಿಕ ಮಾತನಾಡಿದ ಅವರು, ಬದುಕು ಶಾಶ್ವತವಲ್ಲ ಎಂಬ ಸ್ಪಷ್ಟ ಅರಿವು ಪ್ರತಿಯೊಬ್ಬರಿಗೂ ಇದ್ರೂ ಪಕ್ಷ, ಜಾತಿ, ಧರ್ಮದ ಸಂಘರ್ಷ ನಡೆಯುತ್ತಾ ಇದೆ. ಇದನ್ನ ಬದಿಗಿಟ್ಟು ಮಾನವೀಯ ನೆಲೆಗಟ್ಟಿನಲ್ಲಿ ಪರಸ್ಪರ ಸಹಕಾರ ನೀಡಬೇಕೆಂದು ಕರೆ ನೀಡಿದ್ರು.
दुनिया किसी की कायम नहीं है। किसी की कायम है दुनिया? कोई दुनिया में कायम था? कोई नहीं है। सबको एक दिन मरना है, सबको एक दिन मरना है, इसमें किसी को शक है क्या? मगर यही दुनिया में हर दिन मर्डर, हर दिन रेप, हर दिन चोरी, हर दिन झूठ, हर दिन मक्कारी, ये सब चलती है, है नहीं? चलती है, नहीं चलती है? अब मर के जाने वाली ये दुनिया में इंसान ये सब क्यों करता है? क्यों करता है इंसान?
सोचने की बात है ना।
ಪಿಎಫ್ಐ ಜಿಲ್ಲಾಧ್ಯಕ್ಷ ಟಿಎ ಹ್ಯಾರಿಸ್ ಮಾತನಾಡಿ, ಜಾತಿ, ಮತ, ಧರ್ಮ ಯೋಚಿಸದೆ ಪ್ರಕೃತಿ ವಿಕೋಪದಿಂದ ಸಂಕಷ್ಟಕ್ಕೆ ಸಿಲುಕಿದವರಿಗೆ ನಮ್ಮ ಕಾರ್ಯಕರ್ತರು ನೆರವು ನೀಡಿದ್ದಾರೆ. 30 ಲಕ್ಷ ರೂಪಾಯಿಗಳ ಮೌಲ್ಯದ ಕಿಟ್ಟನ್ನ 250 ಕಾರ್ಯಕರ್ತರು 5,500 ಕುಟುಂಬಗಳಿಗೆ ನೀಡಿದ್ದಾರೆ. ಪಿಎಫ್ಐ ಮಾನವೀಯ ನೆಲೆಗಟ್ಟಿನಲ್ಲಿ ಕಾರ್ಯನಿರ್ವಹಿಸಿದೆ ಎಂದು ಹೇಳಿದ ಹ್ಯಾರಿಸ್, ಮಡಿಕೇರಿಯ ಮಕ್ಬೂಲ್ ಅವರ ಮನೆಯನ್ನ 2 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ದುರಸ್ತಿಪಡಿಸಲಾಗುವುದೆಂದು ಇದೇ ಸಂದರ್ಭ ಘೋಷಿಸಿದರು.
ಆ ಮನೆಯ ಸಂದರ್ಭದಲ್ಲಿಯೂ ಕೂಡ ಆ ನೋವನ್ನು ಲೆಕ್ಕಿಸದೆ ನನ್ನಿಂದ ಯಾವ ರೀತಿಯಲ್ಲಿ ಕೆಲಸಗಳನ್ನು ನಿರ್ವಹಿಸಲಿಕ್ಕೆ ಸಾಧ್ಯವಿದೆ ಅಂತೇಳಿ ಮನಗಂಡು ಆ ಕೆಲಸ ಕಾರ್ಯದಲ್ಲಿಯೂ ಕೂಡ ಅಲ್ಲಿ ರಕ್ಷಣಾ ವ್ಯವಸ್ಥೆಯಲ್ಲಿ ನಮ್ಮ ಕಾರ್ಯಕರ್ತರು ತೊಡಗಿಸಿಕೊಳ್ಳುವಲ್ಲಿ ಸಂಪೂರ್ಣವಾಗಿ ಅದರಲ್ಲಿ ತೊಡಗಿಸಿಕೊಳ್ತಾರೆ. ಅದೇ ರೀತಿಯಲ್ಲಿ ಅದರ ನಂತರದ ತಂಡಗಳನ್ನಾಗಿ ನಾವು ಮಾಡಿ ಸೋಮವಾರಪೇಟೆ, ಕುಶಾಲನಗರ, ಮಡಿಕೇರಿ ಹಾಗೂ ಇನ್ನಿತರ ಕೊಡಗು ಜಿಲ್ಲೆಯ ನಾನಾ ಹಳ್ಳಿಗಳಲ್ಲಿ ಆ ಪ್ರಕೃತಿ ವಿಕೋಪದ ಸಂದರ್ಭ ಕೇವಲ ಮನೆಗಳನ್ನು ಕಳೆದುಕೊಂಡವರು ಮಾತ್ರವಲ್ಲ, ತಮಗೆ ಕೆಲಸವಿಲ್ಲದಂತಹ ಹಲವಾರು ಜನರು ಕೂಡ ಕಷ್ಟಪಡುತ್ತಿರುವಂತಹ ಸಂದರ್ಭ, ಅವರ ಮನೆಗಳಿಗೆ ಹೋಗಿ, ಅವರ ಊರುಗಳಿಗೆ ಹೋಗಿ ಅವರ ಮನೆಗಳ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ಅವರ ಮನೆ ಮನೆಗಳಿಗೆ ಸುಮಾರು 5250 ಕಿಟ್ಗಳನ್ನು, ಸುಮಾರು 30 ಲಕ್ಷದಿಂದ 40 ಲಕ್ಷ ರೂಪಾಯಿಯ ಕಿಟ್ಗಳನ್ನು ಅವರ ಮನೆಗಳಿಗೆ ವಿತರಣೆ ಮಾಡಲಿಕ್ಕೂ ಕೂಡ ಸುಮಾರು 250ರಿಂದ 300 ಕಾರ್ಯಕರ್ತರು ಕೊಡಗಿನಾದ್ಯಂತ ಈ ಕಾರ್ಯ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ತಾರೆ.
ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಟಿಎಚ್ ಅಬೂಬಕರ್ ಮಾತನಾಡಿ, ಮಸೀದಿಗಳಲ್ಲಿ ಭಯೋತ್ಪಾದಕ ಚಟುವಟಿಕೆ ನಡೀತಾ ಇದೆ ಎಂದು ಕೆಲವರು ಆರೋಪಿಸ್ತಾ ಇದ್ರು. ಪ್ರಕೃತಿ ವಿಕೋಪ ಸಂದರ್ಭ ಮಸೀದಿಗಳು ಸಂತ್ರಸ್ತರಿಗೆ ಆಶ್ರಯ ನೀಡುವ ಮೂಲಕ ಮಾನವೀಯ ಕೇಂದ್ರವಾಗಿ ಗುರುತಿಸಲ್ಪಟ್ಟಿತ್ತೆಂದು ಹೇಳಿದ್ರು.
ಇಲ್ಲಿ ಜಾತಿ ಭೇದವನ್ನೆಲ್ಲ ಮೀರಿ ಮಾನವೀಯತೆಯನ್ನ ತೋರಿಸ್ಕೊಡ್ಲಿಕ್ಕೆ ಒಂದು ಈ ಪ್ರಕೃತಿಯೇ ಒಂದು ನಿರ್ಮಾಣ ಮಾಡಿದ ಸನ್ನಿವೇಶ. ಇಂತಹ ಈ ಸನ್ನಿವೇಶದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಕೊಡಗಿನ ಜನತೆಗಾಗಿ ಇಡೀ ರಾಜ್ಯವೇ ಮನಮಿಡಿಯುತ್ತಾ ಇತ್ತು. ಆ ಸಂದರ್ಭದಲ್ಲಿ ಇಲ್ಲಿನ ಜನರ ಸಂಕಷ್ಟವನ್ನು ನೋಡಿದಂತಹ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಕಾರ್ಯಕರ್ತರು ಹಗಲು ರಾತ್ರಿ ಅನ್ನದೆ ಅವರ ಸೇವೆಗಾಗಿ ಬದ್ಧರಾಗಿದ್ದರು. ಕೆಲವು ಈ ಮಳೆಗಿಂತ ಮೊದಲು ಕೆಲವು ಸಂಘ ಸಂಸ್ಥೆಗಳು, ಸಂಘಟನೆಗಳು, ಪಕ್ಷದವರು ಹೇಳ್ತಾ ಇದ್ರು ಮದ್ರಸದಲ್ಲಿ ಭಯೋತ್ಪಾದನೆ ನಡೀತಾ ಇದೆ ಅಂತೇಳಿ. ಆದರೆ ಆಗಸ್ಟ್ 16ನೇ ತಾರೀಕಿನ ನಂತರ ಗೊತ್ತಾಯಿತು, ಇಲ್ಲಿ ಭಯೋತ್ಪಾದನೆ ಅಲ್ಲ, ಇಲ್ಲಿ ಮಾನವೀಯತೆಯೇ ಇದೆ ಎಂಬಂತಹ ಒಂದು ಸಂದೇಶ ಅಲ್ಲಿಗೆ ಬರಲಿಕ್ಕೆ ಸಾಧ್ಯ ಆಯಿತು.
ಎಸ್ಡಿಪಿಐನ ರಾಜ್ಯ ಸಮಿತಿ ಸದಸ್ಯರಾದ ಅಮೀನ್ ಮೊಯ್ಸಿನ್ ಮಾತನಾಡಿ, ಮನುಷ್ಯರನ್ನ ಪ್ರೀತಿಸುವಂತಹ, ಅವರ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಸ್ಪಂದಿಸುವಂತಹ, ಅವರ ಕಷ್ಟಗಳಿಗೆ ನಮ್ಮಿಂದಾದ ಅಳಿಲು ಸೇವೆ ಸಲ್ಲಿಸಬೇಕೆಂದು ಹೇಳಿದ್ರು.
ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಒಬ್ಬ ಕವಿ, ಆಂಧ್ರದ ಕವಿ ಅಪ್ಪಾರಾವು ಗುರುಜ್ವಾಡ ಅಂತ ಹೇಳ್ತಕ್ಕಂಥ ವ್ಯಕ್ತಿ, ಅವರು ಹೇಳಿದರು, ದೇಶವಂಟೆ ಮಟ್ಟಿ ಕಾದು, ದೇಶವಂಟೆ ಮನುಷ್ಯ ಅದು ಅಂತ ಹೇಳಿ. ಅಂದ್ರೆ ದೇಶ ಅಂದ್ರೆ ಕೇವಲ ಮಣ್ಣಲ್ಲ, ದೇಶ ಅಂದ್ರೆ ಮನುಷ್ಯರು. ಆ ಏನು ಅವರ ಬಳಕೆ ಮಾಡಿರ್ತಕ್ಕಂತಹ ಹೇಳಿಕೆ ಇದೆ, ಅದಕ್ಕೆ ಇವತ್ತು ಈ ಕಾರ್ಯಕ್ರಮ ಸಾಕ್ಷೀಕರಿಸಿದೆ. ಯಾಕೆಂತ ಹೇಳಿದ್ರೆ ಇವತ್ತು ಮನುಷ್ಯರನ್ನ ಪ್ರೀತಿಸುವಂತಹ, ಮನುಷ್ಯರಿಗೆ ಸಮಸ್ಯೆ ಇರ್ತಕ್ಕಂತಹ ಅವರ ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ಇವತ್ತು ಅವರ ಸಮಸ್ಯೆಗೆ ನಮ್ಮಿಂದ ಆಗ್ತಕ್ಕಂತಹ ಅಳಿಲು ಸೇವೆ ಏನಿದೆ, ಆ ಸೇವೆಯನ್ನು ಇವತ್ತು ಅವರಿಗೆ ಅವರ ಪಾದಕ್ಕೆ ಇವತ್ತು ಅರ್ಪಿಸಲಿಕ್ಕೆ ಇವತ್ತು ಅವರನ್ನು ಇವತ್ತು.
ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷೆ BR Savita Rai, Kodagu press club ಅಧ್ಯಕ್ಷರಾದ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಮಾತನಾಡಿದರು. ವೇದಿಕೆಯಲ್ಲಿ ಪಿಎಫ್ಐ ರಾಜ್ಯ ಸಮಿತಿ ಸದಸ್ಯ ಎಕೆ ಅಶ್ರಫ್, ಎಸ್ಡಿಪಿಐ ಜಿಲ್ಲಾ ಕಾರ್ಯದರ್ಶಿ ಅಬ್ದುಲ್ ಅಡ್ಕಾರ್, ಪಿಎಫ್ಐ ಜಿಲ್ಲಾ ಕಾರ್ಯದರ್ಶಿ ಟಿಎಂ ಇಬ್ರಾಹಿಂ, ನಗರಸಭಾ ಸದಸ್ಯರಾದ ಮನ್ಸೂರ್ ಅಲಿ, ಕೆಜೆ ಪೀಟರ್, ನೀಮಾ ಅರ್ಷದ್ ಉಪಸ್ಥಿತರಿದ್ದರು. TV1 news, Madikeri.